ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಬಹುದಿನದ ಕನಸು ಅಗಟಹಳ್ಳಿ ಕೆರೆಗೆ ಮತ್ತು ಮಾದೇಗೌಡನ ಕೊಪ್ಪಲು ಹಾಗೂ ಚಿಕ್ಕಕೊಪ್ಪಲು ಕೆರೆಗೆ ನೀರು ತುಂಬಿಸುವ ಸಲುವಾಗಿ ಪ್ರಸ್ತುತ ದುದ್ದ ಏತ ನೀರಾವರಿ ಯೋಜನೆಯಿಂದ ಪೈಪ್ಲೈನ್ ವಿಸ್ತರಣೆ ಕಾಮಗಾರಿ ಆರಂಭವಾಗುತ್ತಿರುವ ಒಂದು ಪಾಯಿಂಟ್ ಎಂಟು ಸೊನ್ನೆ ಕೋಟಿ ರು ಮೌಲ್ಯದ ಕಾಮಗಾರಿಗೆ ಅಕ್ಟೋಬರ್ ಮೂರರಂದು ಶುಕ್ರವಾರ ಬೆಳಗ್ಗೆ ಹನ್ನೊಂದು ಗಂಟೆಯಲ್ಲಿ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಇಂಜಿನಿಯರ್ ಈಶ್ವರ್, ಕಾಂಟ್ರಾಕ್ಟರ್ ಸಚಿನ್, ಮುಖಂಡರಾದ ಚಿಕ್ಕಾಡೆ ಹರೀಶ್, ನಟರಾಜು, ಸತೀಶ್ ಕುಮಾರ್, ನಿಂಗಣ್ಣ, ಚಂದ್ರಶೇಖರ್, ಪಿಡಿಒ ಪುರುಷೋತ್ತಮ್ ಸೇರಿದಂತೆ ರೈತ ಸಂಘದ ಮುಖಂಡರು, ಕಾರ್ಯಕರ್ತರು, ಸಾರ್ವಜನಿಕರು ಭಾಗವಹಿಸಿದ್ದರು.
ಈ ಕಡೆ ಬಾರ, ಅಲ್ಲಿ ಫೋಟೋ ಹೊಡ್ಕತ್ತಾರೆ ಅಲ್ಲಲ್ಲ.
ಅಣ್ಣ ಬನ್ನಿ ಮುಂದಕ್ಕೆ. ಆಯ್ತು, ಸಾಕು ಸಾಕು ಸಾಕು. ಅಣ್ಣ, ಒಂದು ಎತ್ತಿ ಎತ್ಸ್ಬಿಟ್ಟು ಮುಂದೆ ಹೊಡಿ ಹೊಡಿದಾನೆ. ಸೈಡ್ಗೆ ಎತ್ತಿ ಮಂಗಳಾರತಿ ಕೊಡಿ ಒಬ್ರು. ಹೊಡೆಯದಾ? ಹೊಡಿ ಅಣ್ಣ.
ಕ್ಷಣ ಹಂಗೆ.
ಹಾ, ಹೊಡಿ ಅಣ್ಣ, ಬನ್ನಿ ಕೈ ಹಾಕಣ ಅಣ್ಣ. ಅಣ್ಣ ಬನ್ನಿ, ಅಣ್ಣ ಬನ್ನಿ ಮುಂದಕ್ಕೆ. ಏ, ಬರ್ರಿ. ಗ್ರಾಮ ಪಂಚಾಯತ್ ಅಧ್ಯಕ್ಷ ಹಾಕ್ರಿ ಇಲ್ಲಿ ಅವ್ರ.
ಮಾತಾಡಬೇಡ ತಿರ್ಗಾ, ನೀರಿನ ವಿಚಾರ ಗೊತ್ತೇ ಇಲ್ಲ.
ನಿಂತ್ಕೋ.
ಮಾತಾಡ್ತಿರೋ.
ಹಾಗೆ ಆಗಿಲಿ ಆಗಿಲಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಕೆಂಪೇಗೌಡ, ಕೆಂಪೇಗೌಡ, ಅಟ್ಟಳ್ಳಿ, ಚಿಕ್ಕೊಪ್ಪಲು, ಮದನಕೊಪ್ಪಲು, ಅಗಟ್ಟಳ್ಳಿ, ಮರಿಚಿಕ್ಕನಹಳ್ಳಿ ಇಷ್ಟೂರ್ಗೂ ಅನುಕೂಲ ಐತೆ ಸರ್.
ಏನು ಹೆಸರು? ಹಾಂ, ಯಾವ ಊರವರು? ಹ್ಞೂ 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 ಹ್ಞೂ
ಇದು ದನ ಕರಿಗೆ ಎಲ್ಕ ಆಯ್ತದೆ, ಎಲ್ಕ ಜೀವನಾಂಶ ಚೆನ್ನಾಗೈತೆ, ಅನುಕೂಲ ಐತೆ ಸರ್. ಬೆಟ್ಟ ಬಟ್ಟೆ ಒಗೆಯೋಕೆ, ನೀರಿಗೆ, ದನ ಕರಿಗೆ ಎಲ್ಲ ಅನುಕೂಲ ಕರೆಕ್ಟಾಗಿ ಇಲ್ಲೇನು ತೊಂದರೆ ಏನಾಗಲ್ಲ ಸರ್. ನಾಲ್ಕು ಊರಿಗೆ ಅನುಕೂಲ ಆಯ್ತದೆ. ನಾಲ್ಕು ಊರು ತವಿಂದ ಕೆರೆ
ಈ ಶಾಸಕರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ನೀವು?
ನಾವು ಅವ್ರು ಒಳ್ಳೇದು ಮಾಡ್ಕೊಡಿ ಅಂತ ಇಷ್ಟಪಡ್ತಾರೆ.
ಆಯ್ತು.
ಇದೇ ಫೋಟೋನ ಇಲ್ಲ ಯಾರುಗಳಿಲ್ಲ ಚಿಕ್ಕಾರುಗಳು ಸರ್, ಇಂಜಿನಿಯರ್ ಸಾಹೇಬ್ರು, ಕಾಂಟ್ರಾಕ್ಟರ್
ಆ ಕಡೆ ಹೋಗಿ.
ಏ ಬನ್ನಿ ಸರ್, ಬನ್ನಿ ಸರ್, ದಯವಿಟ್ಟು ನಮ್ಮೂರ್ ಕೆರೆಗೆ ಅಚ್ಚುಕಟ್ಟಾಗಿ ಮಾಡ್ಕೊಟ್ಟು ಮಾಡಿಸಿ ಅಷ್ಟೇ.
ಅಂದ್ಬಿಟ್ಟು ನಮ್ಮ ಎಮ್ ಎಲ್ ಎ ಸಾಹೇಬ್ರ ಪರಿಶ್ರಮದಿಂದ ನೂರ ಎಂಬತ್ತು ಲಕ್ಷಗಳಿಗೆ ಅಪ್ರೂವಲ್ ಆಗಿದೆ. ಈ ಕೆಲಸದಲ್ಲಿ ನಾವು ಈಗ ಮಾರ್ಚಕ್ನಹಳ್ಳಿ ಉಪ ಹಳ್ಳದ ತನಕ ನಮ್ಮದು ತ್ರೀ ಒಂದು ಅಡಿ ಪೈಪ್ ಬಂದಿದೆ. ಆ ಪೈಪನ್ನು ನಾವು ಬ್ಲೀಡನ್ನು ಎಕ್ಸ್ಟೆಂಡ್ ಮಾಡಿ ಆ ಬಾಬುರಾಯನ ಕಟ್ಟೆವರೆಗೆ ಮತ್ತು ಅಲ್ಲಿಂದ ಅಗಟಳ್ಳಿವರೆಗೂ ಸುಮಾರು ನಾಲ್ಕು ನಾಲ್ಕು ಕಾಲು ಕಿಲೋಮೀಟರ್ ಲೆಂತ್ ಬರುತ್ತೆ. ಆಯ್ತು ಸರ್, ಈಗ ಬರ್ತದೆ ಪೈಪ್ಲೈನ್ ಹಾಕ್ತೀವಿ. ಅದರಲ್ಲಿ ಈಗ ಬಾಬುರಾಯನ ಕಟ್ಟೆಗೆ ಮತ್ತು ಮಾದೇಗೌಡನ ಕೊಪ್ಪಲು ಮತ್ತು ಚಿಕ್ಕಟ್ಟೆಗೆ ಆ ಜಾಗದಲ್ಲಿ ಚಿಕ್ಕೊಪ್ಪಲು ಕಟ್ಟೆಗೂ ವಾಲ್ಗಳನ್ನಿಟ್ಟು ನೀರು ತುಂಬಿಸುವಂಥ ಯೋಜನೆ ಇದಾಗಿದೆ.
ಸರ್, ಇದು ವಿಸ್ತೀರ್ಣ ಎಷ್ಟು ಸರ್? ಕೆರೆ ವಿಸ್ತೀರ್ಣ
ಕೆರೆ ವಿಸ್ತೀರ್ಣ ಇದೆಲ್ಲ ಫೋರ್ ಪಾಯಿಂಟ್ ಹದಿನಾಲ್ಕು ಎಕರೆ ಸಮಥಿಂಗ್ ಇದು ಜೆ ಪಿ ಆರ್ ಡಿ ಬರುತ್ತೆ. ಇದು ನಾಲ್ಕೂವರೆ M C F T capacity ಇದೆ. ಅದನ್ನು ಒಂದು ತಿಂಗಳಿಗೆ ನೀರನ್ನು ತುಂಬಿಸೋದಂತ ಅಡಿಷ್ನಲ್ ಪಂಪಿಂಗ್ ಮಾಡಿ ನೀರು ತುಂಬಿಸೋದು ಅಂತ ಇದನ್ನು ವಿನ್ಯಾಸ ಮಾಡಿ.
ವರ್ಷ ವರ್ಷದಲ್ಲಿ ಎಷ್ಟು ವರ್ಷ ಎಷ್ಟು ನೀರು ತುಂಬಿಸ್ತಾರೆ ನೀರು ಸರ್? ವರ್ಷದಲ್ಲಿ ಎಷ್ಟು ಸತಿ ನೀರು ತುಂಬಿಸ್ತಾರೆ ಇಲ್ಲಿಗೆ?
ವರ್ಷದಲ್ಲಿ ಒಂದು ಸಲ ಆಗೋದು.
ಒಂದೇ ಸತಿ.
ನಮ್ದು ಎಲ್ಲ ಪ್ರಾಜೆಕ್ಟ್ ಡಿಸೈನ್ ಆಗೋದು ವರ್ಷದಲ್ಲಿ ಒಂದು ಸಲ. ನೀರು ಏನಾರು ಅವೈಲಬಿಲಿಟಿ ಇತ್ತು ಅಂದರೆ ಕಡಿಮೆ ಆದಾಗಲೂ ಕೂಡ ಮಧ್ಯದಲ್ಲಿ ತುಂಬಿಸ್ತಾ ಇದೆ. ಈಗಾಗಲೇ ಆ ಸ್ಕೀಮಿಂದ ಐವತ್ನಾಲ್ಕು ಕೆರೆಗಳಿಗೆ ನೀರು ಬರ್ತಾ ಇದೆ. ಇದು ಹೆಚ್ಚುವರಿ ಕೆರೆ ಇದೆ. ಹೆಚ್ಚುವರಿ ಕೆರೆಗೂ ಅದನ್ನು ಹೆಚ್ಚುವರಿ ದಿನಕ್ಕೆ ಪಂಪ್ ಮಾಡಿ ನೀರು ತುಂಬಿಸುವಂಥದ್ದು ಇದು ಮಾಡಿರೋದು. ಬೇಗ ಸ್ಟಾರ್ಟಿಂಗಲ್ಲಿ ಇದು ಸುಮಾರು ವರ್ಷಗಳಿಲ್ಲ ಅಂದಾಗ ನೀರು ತುಂಬಿಸಿದ ತಕ್ಷಣ ಕಡಿಮೆ ಆಗುತ್ತೆ. ಫ್ರೀಕ್ವೆಂಟಾಗಿ ವರ್ಷದಲ್ಲಿ ಸ್ಟಾರ್ಟಿಂಗಲ್ಲಿ ಒಂದು ಎರಡು ಸಲ ತುಂಬಬೇಕಾದ ಪರಿಸ್ಥಿತಿ ಬರ್ಬೋದು.
ಸರ್, ಆಮೇಲೆ ಇನ್ನೊಂದು ಇನ್ನೊಂದು ಕಂಪ್ಲೇಂಟು,
ಹಾಂ ಸರ್.
ವಾಟರ್ ಮ್ಯಾನ್ದು ತುಂಬಾ ಕಂಪ್ಲೇಂಟ್ ಬರ್ತಾ ಐತೆ ಇಲ್ಲಿ.
ಸೈಡ್
ನೀರು ನೀರು ಬಿಡೋದು, ಕೆರೆ ನೀರು
ನೀರ್ ನೀರ್ ಬಿಡ್ತಾ ಇಲ್ಲ ಸರ್ ಅವನು ಕೆರೆ.
ಹಾ, ಅದು ಅದಂತೀರಣ.
ತುಂಬಿಸೋರ್ದು
ಸವಡೆಯ
ಹಾಂ ಹಾಂ,
ತುಂಬಾ ಕಂಪ್ಲೇಂಟ್ ಬರ್ತೈತೆ.
ಹಾ, ಸವಡೆದು.
ಅದು
ಹಾಂ,
ಆ ಅವ್ರದ್ದು ನಿಮ್ಮ ಒಂದ್ ಸ್ವಲ್ಪ ಇದ್ರಲ್ಲಿ ಕಾನೂನಲ್ಲಿ ಇದು ನೋಡಕ್
ಸವಡೆದು ಸರಿಯಾಗಿ ನೀರು ಎತ್ತುತ್ತಾ ಇಲ್ಲ.
ಅದನ್ನು ನೋಡ್ಬಿಟ್ಟು ನಾನು ಇದು ಮಾಡ್ತೀನಿ.
ಮಾಡ್ಬೇಕು, ನೀವು ನೋಡ್ಬೇಕು. ಹ್ಮ್
ಈಗ ಫೈವ್ ಇಯರ್ಸ್ ಮೇಂಟೆನೆನ್ಸ್ ಕಾಂಟ್ರಾಕ್ಟಲ್ಲಿ ಇದೆ ಅಂತ ಕಂಪ್ಲೇಂಟ್ಸ್ ಇದ್ದಾಗ ನಾನು ಸೇರಿ ಮಾಡಿಸ್ತೇನೆ ಅದನ್ನು.
ಹಾ, ತುಂಬಾ ಕಂಪ್ಲೇಂಟ್ ಬರ್ತೈತೆ.
ಐದು ವರ್ಷ ನಿಮ್ದು ಮೇಂಟೆನೆನ್ಸ್.
ಇನ್ನೇನು ಒಂದೊಂದೂವರೆ ತಿಂಗಳಾಯ್ತು ಆ ಕೆರೆಗೆ ನೀರೇ ಬಂದಿಲ್ಲ ಸರ್. ಅಲ್ಲಿ ಈಗ ಆ, ಬಾಬುರಾಯನ ಕಟ್ಟೆಗೆ ನೀರು ಬಂದಿಲ್ಲ.
ಸರ್ ಸರ್ ಒಂದು ಅದು ಅದರಲ್ಲಿ ಅದರಲ್ಲಿ ಇನ್ನೊಂದು ಅದರಲ್ಲಿ ಇನ್ನೊಂದು ಬುದ್ಧಿ.
ಅಟ್ಟಳ್ಳಿ ಗ್ರಾಮದ ಕೆರೆ ಅಂತ ಸಾರ್ವಜನಿಕರ ಹೆಸರಲ್ಲಿ ಆರ್ ಟಿ ಸಿ ಓಡಿದ್ರೆ ನಾಳೆ ನೀರನ್ನ ಯಾವ್ದಾರು ಒಂದು ಉಪಯೋಗ ಸಂದರ್ಭದಲ್ಲಿ ಯಾಕೆ ತೊಂದರೆ ಆಗಲ್ವ?
ಇಲ್ಲ
ಅದನ್ನು ಒಂದು ಕ್ರಮ ತಗೊಳ್ಳಿ ಅಂತ.
ಈಗ ಅದನ್ನ ಆಗ್ಲೇ ಹೇಳಾಯ್ತಣ್ಣ ಅದು.
ಅದು ಅಪ್ಪಾಜಿಯವರು ಇದ್ದಾಗ ಇದು ಒಂದು ಸಮಸ್ಯೆ ಬಂದಿತ್ತು. ನಾನು ಎರಡ್ ಸಾವಿರದ ಹದಿನಾರರಲ್ಲಿ ಕಂಡುಹಿಡಿದಿರುವಂಥದ್ದು ಇದು ಪ್ರಾಬ್ಲಮ್.
ಅಲ್ಲೆಲ್ಲ ಎಲ್ಲಕ್ಕೆ ಈ ಹೊಸಕೋಟೆಲ್ಲೂ ಇದೇ ಕರೆ ಸಮಸ್ಯೆ ಇರೋದು.
ಸರಿನಾ?
ಈಗ ಏನಾಗಿದೆ, ಈಗ
ಅದು ಆರ್ ಟಿ ಸಿ ಅವ್ರ ಹೆಸರಲ್ಲಿ ಇರಬೇಕು. ಅಟ್ಟಳ್ಳಿ ಗ್ರಾಮದ ಕೆರೆ, ಗ್ರಾಮದ ಹೆಸರಲ್ಲಿ ಇರಬೇಕು ಕೆರೆ. ನಾಳೆಗೆ ಯಾರೋ ಒಬ್ಬ ವ್ಯಕ್ತಿ ತೊಂದರೆ ಆಗ್ಬಾರ್ದು ಅಂತ.
ಅಲ್ಲ, ಅದಕ್ಕೆ ಈಗ ಪ್ರಾಜೆಕ್ಟ್ ಶುರು ಆದಾಗ ಈಗ ಏನ್ ಒತ್ತುವರಿ ಏನೈತೆ ಅದೆಲ್ಲ ತೆಗಿಸ್ತೀವಿ. ಒತ್ತುವರಿ ಏನದಕ್ಕೆ ನಿಮಿಷ ನಿಮಿಷ
ಅಣ್ಣ, ಫಸ್ಟ್ ಫಸ್ಟ್ ಬೌಂಡ್ರಿ ಫಿಕ್ಸ್. ಹ್ಞೂ
ಅಲ್ಲಲ್ಲ ಅಲ್ಲಲ್ಲ ಅಲ್ಲ, ಅದು ಹಿಂದೆ ಆಗಿತ್ತು ಅಂತ ಹೇಳ್ತಾ ಇರೋದು.
ಅದನ್ನೇ ಅಲ್ಲ ಅಲ್ಲಲ್ಲ ಅದನ್ನ ಇದನ್ನ ಆಗ್ಲೇ ಹೇಳಿದೀವಿ. ಇದನ್ನ ನೀವು ಹೇಳ್ದಂಗೆ ಬೌಂಡ್ರಿ ಫಿಕ್ಸ್ ಮಾಡೋಕ್ಕೇನು ಹೇಳಿದೀವಿ. ಯಾಕಂದ್ರೆ ಪುನಃ ಒತ್ತುವರಿ ಮಾಡ್ಕೊಳ್ಳೋದು, ಆಮೇಲೆ ಇನ್ಯಾವ್ದ್ಯಾವ್ದು ಎಷ್ಟು ಎಷ್ಟು ವಿಸ್ತೀರ್ಣ ಐತೆ ಅನ್ನೋದನ್ನು ನಾವು ಗೊತ್ತಾಗಬೇಕಲ್ಲ. ದೊಡ್ಡ ಕೆರೆ ಈಗ ಹದಿನಾಲ್ಕು ಚಿಲ್ಲರೆ ಹದಿನಾಲ್ಕು ಹದಿನೇಳು ಎಕರೆ ಐತೆ.
ಹಾಂ, ಹ್ಞೂ, ಹದಿನಾ ಹದಿನಾಲ್ಕುವರೆ ಎಕರೆ ಏನೋ ಐತೆ.
ಸೊ ಅಷ್ಟನ್ನು ನಾವು ಕಾಪಾಡ್ಕೋಬೇಕು. ಯಾಕಂದ್ರೆ ಈ ಈ ಕೆರೆ ಬಿಟ್ರೆ ಇನ್ನೆಲ್ಲೂ ನಿಮಗೆ
ನೀರು ಮೂಲ ನೀರು
ಬೇರೆ ಕೆರೆನೇ ಇಲ್ಲ,
ವಿಸ್ತೀರ್ಣ ಇಲ್ಲ ಇಲ್ವೇ ಇಲ್ಲ ಅಣ್ಣ,
ಮೂಲನೇ ಇಲ್ಲ ಇಲ್ಲಿ.
ಬೇರೆ ಕೆರೆನೇ ಇಲ್ಲ ಇಲ್ಲಿ.
ಎಲ್ಲ ಚಿಕ್ಕ ಚಿಕ್ಕವು.
ಮೇಜರ್ ಆಗಿ
ಹ್ಞೂ,
ನೀರು ತುಂಬುವಂಥವು ಯಾವು ಇಲ್ಲ.
ಇದು ನಮ್ಮ ಚಿಕ್ಕೊಪ್ಪಲ್ಗಂಟ್ಲು ಆಶ್ರಯ ಸರ್ ಇದು.
ಹ್ಮ್ ಅದೇ ಮೂರೂರ್ಗೂ ಆಯ್ತು.
ಮಾದೇಗೌಡ ಕೊಪ್ಪಳಿಗೂ ಆಶ್ರಯನೇ ಇದು.
ಫಸ್ಟ್ ಇದು ತುಂಬಿಟ್ರೆ ಈ ಮೂರೂರು ಕೆಳಗಡೆ ಅನುಕೂಲ ಆಯ್ತು.
ಸರಿ ಆಯ್ತು, ಇದು ಒಳ್ಳೇದಾಗ್ಲಿ, ನೀವು ಬೇಗ ಮಾಡಿಸ್ಬೇಕು.
ಅಣ್ಣ, ಇದು ರಸ್ತೆ ರಸ್ತೆ ಒಂಚೂರು ಮಾಡೋಣ.
ಸರ್, ನೀವೊಂದು ಮಾತಾಡ್ಬಿಡಿ ಸರ್.
ರೋಡ್
ಇವತ್ತು ಇಲ್ಲಿ ಅಟ್ಟಳ್ಳಿ ಕೆರೆ ನ ಏನು ಮೈನರ್ ಇರಿಗೇಷನ್ನಲ್ಲಿ ಒಂದು ಏನು ಮೂರ್ನಾಲ್ಕು ಸುತ್ತಲೂ ಮೂರ್ನಾಲ್ಕು ಊರುಗಳಿಗೆ ಅನುಕೂಲ ಆಗಂಗೆ ಈ ಭಾಗಕ್ಕೆ ನೀರೇ ಇರಲಿಲ್ಲ. ಇದು ಯಾವ ಥರ ಇಲ್ಲಿ ನನಗಂತೂ ಸುಮಾರು ಸತಿ ಊರಿಗೆ ಬಂದಾಗ ನನಗೂ ಬೇಜಾರಾಗ್ತಾ ಇತ್ತು. ಏನಾದರೂ ಮಾಡಿ ಇದು ಮಾಡಿಸ್ಲೇಬೇಕು ಅಂತೇಳಿ ಒಂದು ಕೋಟಿ ಎಂಬತ್ತು ಲಕ್ಷ ವೆಚ್ಚದಲ್ಲಿ ಒಂದು ಪ್ರಾಜೆಕ್ಟನ್ನು ಕೈಗೆ ತಗೊಂಡು ಮಾಡ್ತಾಯಿದ್ದೀವಿ. ಇವತ್ತು ಇವತ್ತು ಪೂಜೆ ಮಾಡಿದ್ದೀವಿ. ಅಟ್ಟಳ್ಳಿ ಕೆರೆ ಮಾರುಚಾಕ್ನಹಳ್ಳಿ
ಉಪ್ಪನಹಳ್ಳಿಯಿಂದ
ಉಪ್ನಹಳ್ಳ ಹಳ್ಳದಿಂದ ಇಲ್ಲಿಗೆ ಕನೆಕ್ಷನ್ ಮಾಡಿ ಲಿಫ್ಟ್ ಇರಿಗೇಷನ್ ಲಿಫ್ಟ್ ಮಾಡಿದ ನೀರನ್ನು ಇಲ್ಲಿಗೆ ನಾವು ಸೇರಿಸ್ತಾ ಇದ್ದೀವಿ.
ಇರಿಗೇಷನ್.
ಜೊತೆಗೆ ಮೂರು ಕೆರೆ, ಇದು ಇದು ಮತ್ತು ಚಿಕ್ಕೊಪ್ಲು ಕೆರೆ ಮತ್ತು ಮಾದೇಗೌಡನ ಕೊಪ್ಪಲು ಕೆರೆ, ಇದಿಷ್ಟಕ್ಕೂ ಸೇರಿದಂಗೆ ಇದೊಂದು ಪ್ರಾಜೆಕ್ಟನ್ನು ಶುರು ಮಾಡಿದ್ದೀವಿ.
ಸರ್, ಇದು ಇನ್ನೊಂದು ಸಮಸ್ಯೆ ಇದೆ, ಈ ಗ್ರಾಮಸ್ಥರು ಸಂಪರ್ಕ ರಸ್ತೆಗಳ ಅಭಿವೃದ್ಧಿ ಆಗಿಲ್ಲ ಅಂತ
ಸಂಪರ್ಕ ರಸ್ತೆ ಎರಡು ಮೇಜರ್ ನೀವೇ ಬಂದು ನೋಡಿದ್ದೀರಿ, ಸಮ ಸುಮಾರು ವರ್ಷ ಆಗಿಲ್ಲ.
ತುಂಬ ವರ್ಷಗಳಿಂದ ಅದು ಅಭಿವೃದ್ಧಿ ಆಗಿಲ್ಲ ಸರ್.
ಅದಕ್ಕೆ ನಾವು ಆಗಲೇ ಗ್ರ್ಯಾಂಟ್ ಹಾಕಿದ್ದೀವಿ. ಹಾಕಿ ಎಸ್ಪೆಷಲಿ ಎಲ್ಲಿ ದೊಡ್ಡಬಳ್ಳಾರಿ ಕಡೆಯಿಂದ ಬರ್ತೀವಲ್ಲ, ಅದ್ರದ್ದು ಕೊಪ್ಪಲು ಆ ಕಡೆಯಿಂದ ಅದನ್ನು ಅದನ್ನು ಹಾಕಿದೀವಿ ಆಗಲೇ.
ಅದೇ ಕೊಪ್ಪಳಿಂದ
ಅದನ್ನು ಕೆಲಸ ಶುರು ಮಾಡಬೇಕಾಗತ್ತೆ.
ಮತ್ತೆ ಅವರಲ್ಲಿ
ಆಮೇಲೆ ಇಲ್ಲಿ ಅವೇರಳ್ಳಿ ಒಂದು ಅದನ್ನು ಶುರು ಮಾಡಿ, ಯಾಕೆಂದರೆ ಅಟ್ಟಳ್ಳಿ ಟು ಅವೇರಳ್ಳಿ ಬಸ್ಗಳು ಹೋಯ್ತಾ ಇಲ್ಲ, ಸ್ಕೂಲ್ಗೆ ಮಕ್ಕಳಿಗೆ ಹೋಗೋಕೆ ಸಾಧ್ಯ ಇದೆ ಐತೆ.
ಸ್ಕೂಲ್
ಅದಕ್ಕೂ ಅದನ್ನು ರೆಡಿ ಮಾಡ್ತಾ ಇದೀವಿ.
ಯಾಕೆ ನೀವೆಲ್ಲ ಗಡಿ ಗ್ರಾಮಗಳು ಸರ್, ಇವನ್ನ ನಿರ್ಲಕ್ಷ್ಯ ಮಾಡಿಬಿಟ್ರೆ ತುಂಬ ಸಮಸ್ಯೆ ಆಗುತ್ತೆ ಈ ಭಾಗದವ್ರಿಗೆ.
ಏ, ಅದಕ್ಕೆ ಇದು ಫಸ್ಟು ನೀರು ನೀರಿಗೆ ಫಸ್ಟು ಪ್ರಾಮುಖ್ಯತೆ ಕೊಟ್ಟು ನೀರನ್ನ ಮಾಡಿದ್ದೀವಿ. ಆಮೇಲೆ ರಸ್ತೆನೂ ಈಗ ಹಾಕಿದ್ದೀವಿ ಆಗಲೇ.
ಸರ್, ಈಗ ಇನ್ನೊಂದು ಸರ್, ಮಂಡ್ಯ ರೋಡು ಈಗ ಚಿಕ್ಕಡಿನ ಮುಂದಕ್ಕೆ ರೋಡ್ ಮಾಡಿ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ.
ಆಗ್ತಾಯಿದೆ ಈಗ.
ಮೇಜರಾಗಿ ಚಿಕ್ಕಮರಳಿ ಗೇಟಲ್ಲಿ ತುಂಬ ಸಮಸ್ಯೆ ಆಗ್ತಿದೆ.
ಇವಾಗ ಆಗ್ತಾಯಿದೆ. ಈಗ ಇನ್ನೊಂದು ಅದು ಅರ್ಧ ಒಬ್ರಿಗಾಗಿತ್ತು, ಇನ್ನು ಟೆಂಡರ್ ಆಗಿದೆ. ಇವತ್ತಾಗಲೇ ಜಲ್ಲಿ ಎಲ್ಲ ಹಾಕ್ತಿದ್ದಾರೆ. ಇವತ್ತು ಸುಮ್ಮನೆ ನಿನ್ನೆ ಎಲ್ಲ ಜಲ್ಲಿ ಹಾಕಿದ್ದಾರೆ, ಅದನ್ನು ಪೂರ್ತಿ ಮುಗಿಸ್ತಾರೆ.
ಸರ್, ಇನ್ನೊಂದು ಸರ್, ಈಗ ಈಗ ಮೊನ್ನೆ T A P S M S ಚುನಾವಣೆ ನಡೆದಿದೆ. ಅದರಲ್ಲಿ ರೈತ ಸಂಘ ಅಧಿಕಾರದಲ್ಲಿದ್ದಾಗಲೂ ಮೋರೆ, ಅಧಿಕಾರದಲ್ಲಿದ್ದಾಗಲೂ ಮೋರಕ್ಕೆ ಸೀಮಿತ ಆಗಿಕೊಂಡಿದೆ. ಏನು ಅನಿಸುತ್ತೆ?
ಈ ಜನರು ಏನು ಡಿಸಿಷನ್ ಕೊಡ್ತಾರೆ ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಡು ಮುಂದಕ್ಕೆ ಹೋಗ್ತಾ ಇರ್ಬೇಕು ಅಷ್ಟೇ. ಕೆಲಸ ಮಾಡೋದಂತೂ ಕೆಲಸ ಮಾಡ್ತಾ ಇರಬೇಕು. ಆವಾಗ ಆವಾಗಲೂ ಮೂರಿತ್ತು, ಇವಾಗ ಮೂರು ತಗೊಂಡಿದ್ದೀವಿ. ಮುಂದಕ್ಕೆ ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ.
ಚುನಾವಣೆ
ಬೇಸರ ಆಗಾಯ್ತು ಜನಕ್ಕೆ ಅಂತ.
ಬೇಸರ ಆಗಿದೆ, ಹಾಗೆ ನಮಗೂ ಬೇಸರ ಆಗೈತೆ. ಬಟ್ ಏನು ಜನರ ತೀರ್ಪು ಅದನ್ನು ನಾವು ಅಕ್ಸೆಪ್ಟ್ ಮಾಡ್ಕೊಳ್ಳೇಬೇಕು, ಮುಂದಕ್ಕೆ ಹೋಗ್ತಾರೆ.
ಸರ್, ಚುನಾವಣೆ ಟೈಮಲ್ಲೇ ಜನರಲ್ ಬಾಡಿ ಮೀಟಿಂಗ್ ಮಾಡಿದ್ರು. ಆ ಜನರಲ್ ಬಾಡಿ ಮೀಟಿಂಗಲ್ಲಿ ಸರ್ವ ಸರ್ವಾನುಮತದಿಂದ ಸಿ ಬಿ ಐ ತನಿಖೆಗೆ ಒಪ್ಪಿಸಿ ಅಂದ್ಬಿಟ್ಟು ಅಂಗೀ ಅಂಗೀಕಾರ ಮಾಡಿದ್ದಾರೆ. ಈಗ ಮುಂದೆ ಅದನ್ನು.
ಮಾಡಿಸ್ತೀವಿ ಅದನ್ನೇನು. ಈಗ ಅಲ್ಲೇ ಜನರಲ್ ಬಾಡಿಲಿ ಮೀಟಿಂಗ್ ಆಗಿರೋದ್ರಿಂದ ಅದನ್ನು ಕೊಡಲೇಬೇಕಾಯ್ತದೆ. ಪ್ಲಸ್ ಸಿಕ್ಸ್ಟಿ ಫೋರ್ ಎನ್ಕ್ವೈರಿ ಹಾಕಿ ಸಿ ಬಿ ಐಗೆ ನಾವೇನು ಕಸ್ಬಾ ಸೊಸೈಟಿ ಮಾಡಿದೀವಿ ಅದೇ ರೀತಿ ಇದನ್ನು ಮಾಡಿಸ್ತೀವಿ.
ಈ ಈ ಕಸ್ಟಮರ್ ಸೈಟ್ ಏನಂತ ಬಂತು ಸರ್ ಅದು?
ಅದು ಈಗ ಲೇಟೆಸ್ಟ್ ಗೊತ್ತಿರೋದೇನೆಂದರೆ ಪ್ರೈವೇಟ್ ಆಡಿಟರ್ಗಳನ್ನ ತಗೊಂಡಿದ್ದಾರೆ. ಪ್ರೈವೇಟ್ ಆಡಿಟರ್ಗಳನ್ನ ತಗೊಂಡು ತನಿಖೆ ಎಲ್ಲ ವರ್ಷ ಪ್ರತಿ ವರ್ಷದ್ದು ಏನು ತನಿಖೆ ಮಾಡಬೇಕು ಆಡಿಟ್ ಪುಸ್ತಕಗಳನ್ನು ಅದನ್ನೆಲ್ಲ ಪೂರಿ ಪೂರ್ತಿ ಆಡಿಟ್ ಮಾಡಿಸ್ತಿದ್ದಾರೆ. ಅಂದರೆ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ಸ್ನ ಆಡಿಟ್ ಮಾಡಿಸ್ತಿದ್ದಾರೆ. ಅದಾದ ತಕ್ಷಣ ಒಂದು ಒಂದು ಮಟ್ಟಕ್ಕೆ ಅವರು ರಿಪೋರ್ಟ್ ಕೊಡ್ತಾರೆ. ಇದು ಕೆಲಸ ಅಂತೂ ನಡೀತಾ ಇದೆ ಅದರದ್ದು.
Okay sir, thank you.
Thank you.